ನಮಸ್ಕಾರ, ನಾನು ತಾರಾಮೂರ್ತಿ ಅಂತ. ಮತ್ತು ಸಾಗರದಲ್ಲಿ ನಗರಸಭೆಯಲ್ಲಿ ನಿನ್ನೆ KRS ಪಕ್ಷ ಅಂತೇಳಿ ಒಂದು 14-15 ಜನ ಬಂದು ಪ್ರತಿಭಟನೆ ಕೂತಿದ್ರು. ಕಾರಣ ಏನಪ್ಪಾ ಅಂದ್ರೆ, ಕೆಲವೊಂದು ಮೂಲಭೂತ ಸೌಕರ್ಯದ ಹಕ್ಕು ಕೇಳಲಿಕ್ಕಂತ ಕೂತ್ರು. ಆ ಪ್ರತಿಭಟನಾಕಾರನ ಅಹವಾಲ್ ತಗೊಳ್ಳಿಕ್ಕೆ ಮಾನ್ಯ ಅಧ್ಯಕ್ಷರು ಪಾಪ ಬಂದು, ನೀವು ಇದನ್ನ ಕೊಡಿ, ಮನವಿ ಕೊಡಿ, ನಾನು ನಾಳೆ ಬೆಳಿಗ್ಗೆ ಕಮಿಷನರ್ ಬೆಂಗಳೂರು ಹೋಗಿದ್ದಾರೆ, ಬಂದ್ಮೇಲೆ ನಾನು ಅದ್ರ ಬಗ್ಗೆ ಏನು ಅಂತೇಳಿ ಸ್ಥಳ ಪರಿಶೀಲನೆ ಮಾಡಿ ಮಾಡಿಸ್ಕೊಡೋಣ ಅಂತ ಹೇಳಿದ್ರು. ಇವರು ಅವೈಜ್ಞಾನಿಕವಾಗಿರ್ತಕ್ಕಂಥ ಕೆಲವೊಂದು ಅಹವಾಲನ್ನು ಇಟ್ಟರು. ಯಾವ್ದಪ್ಪ ಅಂದ್ರೆ, ಈ ರೋಡಿಗೆ ಹಂಪ್ಸ್ ಹಾಕ್ಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಹಂಪ್ಸ್ಗಳನ್ನ ಹಾಕ್ಬಾರ್ದು, ಅದರಿಂದ ಸಾಕಷ್ಟು ಅನಾಹುತ ಆಗ್ತವೆ. ಅದನ್ನ ತಿಳಿಸಿ ಹೇಳಿದ್ರು ಸಹ ಬಿಡ್ಲಿಲ್ಲ. ಕಮಿಷನರ್ ನಾಗಪ್ಪನವ್ರು ಬರೋ ತನಕ ನಾವು ಅಹೋರಾತ್ರಿ ಕೂರ್ತೀವಿ ಅಂದ್ರು. ಅವರು ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿದ್ರು. ಬರೋದು ಇವತ್ತು ಬೆಳಗ್ಗೆ ಆಯ್ತು. ಹಾಗೆ ರಾತ್ರಿ ಇಲ್ಲಿ ಕಾವಲ್ಗಾರ ಇರ್ತಾನೆ ನಿರಂಜನ್ ಅಂತ, ಅವನ್ ಮನೇಲಿ ಊಟ ಮುಗಿಸಿ ಬಂದು ಮಲ್ಕೊಳ್ಳೋಣ ಅಂತೇಳಿ ಇಲ್ಲಿ ಬಂದ್ರೆ ಅವನಿಗೆ ಅಡೆತಡೆ ಮಾಡಿ, ನೀನ್ ಯಾರು ಇಷ್ಟೊತ್ತಿಗೆ ಬಾಗಿಲು ತೆಗೆದು ಒಳಗೆ ಹೋಗ್ತಿ ಅಂತೇಳಿ ಅವನನ್ನು ಎಳೆದು ಹೊರಗಡೆ ಹಾಕ್ತಾರೆ. ಹಾಗೇನೆ ಬೆಳಗ್ಗೆ ಕಮಿಷನರನ್ನ ಡ್ಯೂಟಿ ಕರ್ಕೊಂಡ್ ಬರ್ಲಿಕ್ಕೆ ಅವರ ವಾಹನ ಚಾಲಕ ಕೃಷ್ಣಪ್ಪ ಗಾಡಿ ತೆಗೆದು ತಗೊಂಡೋಗೋಣ ಅಂತ ಹೊರಟವಾಗ, ಇಲ್ಲ ಕಮಿಷನರ್ ಆಫೀಸಿಗೆ ನಡ್ಕೊಂಡ್ ಬರ್ಬೇಕು, ಇಲ್ಲಿಗೆ ಬಂದ್ಮೇಲೆ ಕಚೇರಿ ವಾಹನ ಬಳಸ್ಬೇಕು ಅಂತೇಳಿ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರನ್ನು ಸಹ ತಳ್ತಾರೆ. ಇವೆಲ್ಲ ಘಟನೆಗಳು ನಡೀತಾ ಇರ್ತ ಸಂದರ್ಭದಲ್ಲಿ ಈ ನಗರಸಭೆಯ ಸಿಬ್ಬಂದಿಗಳು ನಮಗೆ ಕೆಲಸ ಮಾಡ್ಲಿಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಸಾಗರ ಟೌನ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪ್ರತಿಭಟಿಸ್ತಾರೆ. ಅಲ್ಲಿಂದ ಅವರು ನಾವೆಲ್ಲ ನೋಡ್ತೀವಿ ಏನಾಗತ್ತೆ, ಅದನ್ನ ನಾವು ಕೈಯಲ್ಲಿ ಮಾಡಿ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ್ಮೇಲೆ ಕಮಿಷನ್ ವಾಪಸ್ ಬರ್ತಾರೆ. ಸಿಬ್ಬಂದಿಗಳ ಕೆಲಸ ಮಾಡ್ಲಿಕ್ಕೆ ಇವ್ರು ತೊಂದರೆ ಕೊಡ್ತಾ ಇರ್ತಾರೆ. ಬೆಳಿಗ್ಗೆ ಕಾರವಾರ ಕುಮಟಾದಿಂದ ಎಲ್ಲ ಕೆಲವರು ಯಾವ್ದೋ ಒಂದು ಜನನ ಸರ್ಟಿಫಿಕೇಟ್ ಇಲ್ಲಿ ಬಂದಿದ್ರು. ಇವರು ಕೆಲಸ ಅವ್ರ ಪ್ರತಿಭಟನೆ ಜೊತೆಗೆ ಸಿಬ್ಬಂದಿಗಳು ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆವಾಗ ಕೆಲಸದ ಒತ್ತಡದಲ್ಲಿ ಯಾರು ಮಾಡ್ಲಿಕ್ಕಾಗ್ಲಿಲ್ಲ, ಮಾಡೋದಿಲ್ಲ ಅಂತ ಕೂತ್ರು. ನಾವು ಆಮೇಲೆ ಸಾರ್ವಜನಿಕವಾಗಿ ಇವರು ತೊಂದರೆ ಕೊಡ್ತಾ ಇದ್ದಾರೆ. ಒಬ್ಬ ಪ್ರತಿಭಟನೆ ಮಾಡ್ತಕ್ಕಂಥ ಪಕ್ಷದವ್ರು ಇರ್ಬೋದು, ಸಂಘಟನೆ ಇರ್ಬೋದು, ಅವ್ರಿಗೊಂದು ಕಿವಿ ಮಾತು ಹೇಳ್ತೀನಿ. ಬೇಸಿಕ್ ಒಂದು ಪ್ರತಿಭಟನೆಗೆ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಪ್ರತಿಭಟನೆ ರೂಪುರೇಷೆ ಏನಿರ್ಬೇಕು ಅನ್ನೋದನ್ನ ಫಸ್ಟ್ ತಿಳ್ಕೊಂಡ್ ಮಾಡೋದು. ಏಕಾಏಕಿ ದೌರ್ಜನ್ಯದ ಮಾತಾಡೋದು, ದೌರ್ಜನ್ಯ ಮಾಡೋದು, ಇವ್ರು ಸಾಕಷ್ಟು ಜನರಿಗೆ ಕೆಲಸ ಆಗದೆ ವಾಪಸ್ ಹೋಗಿದ್ದಾರೆ ಬಹಳ ದೂರದಿಂದ ಊರಿಂದ ಬಂದು. ಇದನ್ನೆಲ್ಲ ನೋಡಿ ನಾವು ಸಾರ್ವಜನಿಕವಾಗಿ ಪ್ರತಿಭಟನಾಕಾರರಿಗೆ ಹೇಳಿದ್ವಿ. ಆದ್ರೂ ಸಹ ಅವರು ದೌರ್ಜನ್ಯನೇ ಮಾಡಿದ್ರು ಬಿಟ್ರೆ ತಿಳುವಳಿಕೆ ಇಲ್ಲ. ಹಾಗೆ ಅವರಿಗೆ ಸಾಕಷ್ಟು ಯಾರೋ ಒಂದಿಷ್ಟು ಜನ ಬ್ರೋಕರ್ಸ್ಗಳು ಸಪೋರ್ಟ್ ಮಾಡಿ ಈ ತರ ಪ್ರತಿಭಟನೆಗೆ ಕೂರಿಸಿ ಇಲ್ಲಿ ಸುಮ್ಮನೆ ಸಾರ್ವಜನಿಕರಿಗೂ ಮತ್ತೆ ಸಿಬ್ಬಂದಿಗಳಿಗೂ ತೊಂದರೆ ಕೊಡ್ತಾ ಇರೋದು. ನಾನೆಲ್ಲರ ಹತ್ರ ಬೇಡ್ಕೊಳ್ಳೋದೇನಪ್ಪಾ ಅಂದ್ರೆ, ಪ್ರತಿಭಟನೆ ಮಾಡೋ ಅಂತ ಸಂಘಟನೆಗಳು ಮನವಿ ಸಲ್ಲಿಸಿ ಒಂದು ಅವಧಿಯನ್ನು ಕೇಳ್ಕೊಂಡು ಅದು ಆಗ್ಲಿಲ್ಲ ಅಂದಾಗ ಅವ್ರ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅದನ್ನ ಆ ಕೆಲಸ ಕಾರ್ಯಗಳನ್ನ ಈಡೇರಿಸ್ಕೊಳ್ಳುವಂತ ಕೆಲಸಗಳನ್ನ ಮಾಡಬೇಕು. ಅದನ್ನ ಬಿಟ್ಕೊಂಡು ದೌರ್ಜನ್ಯ ಮಾಡಿ ಇಲ್ಲೇ ಬ್ಯಾಡದಿದ್ದನ್ನೆಲ್ಲ ಮಾಡಿ ಇಲ್ಲೇ ಮಲ್ಕೊಂಡು ದೌರ್ಜನ್ಯ ಮಾಡಿ ಬರ್ತಕ್ಕಂಥ ಸಾರ್ವಜನಿಕರು ನೀವು ರೌಡಿಗಳು ಅನ್ನೋ ಲೆಕ್ಕದಲ್ಲಿ ಅವರು ತೀರ್ಮಾನ ಮಾಡಿ KRS ಪಾರ್ಟಿಯವರು ಇವತ್ತು ಬಹಳ ಅನುಚಿತವಾಗಿ ನಡ್ಕೊಂಡಿದ್ದಾರೆ. ಇದನ್ನ ಖಂಡಿಸ್ತೀನಿ. ಈ ತರ ಘಟನೆಗಳು ನಮ್ಮ ಸಾಗರದಂತೆ ಶಾಂತಿ ಸಾಗರದಲ್ಲಿ ಯಾವತ್ತೂ ಆಗ್ಬಾರ್ದು, ಯಾವ ಪಕ್ಷದಿಂದನೂ ಆಗ್ಬಾರ್ದು, ಯಾವ ಸಂಘಟನೆಯಿಂದ ಆಗ್ಬಾರ್ದು. ಇಂಥದ್ದು ಖಂಡಿಸೋದಲ್ಲ. ಈ ತರ ಏನಾದ್ರು ಬೆಳವಣಿಗೆಗಳಾದ್ರೆ ಸಾರ್ವಜನಿಕವಾಗಿ ವಿರೋಧ ಮಾಡ್ತಕ್ಕಂಥ ಪರಿಸ್ಥಿತಿ ಉಂಟಾಗತ್ತೆ.
ಓಕೆ.
ಹಾಗೆ ಕಮಿಷನರ್ ನಾಗಪ್ಪನವರು ವಾಹನದಲ್ಲಿ ಓಡಾಡಬಾರ್ದು ಅಂತೇಳಿ ಅವರು ನಿಲ್ಸಿದ್ದಾರೆ. ಕಮಿಷನರು ಸಹ ವಾಹನ ಬಿಟ್ಟು ಬೇರೆ ಖಾಸಗಿ ವಾಹನದಲ್ಲಿ ಓಡಾಡ್ತಾ ಇದ್ದಾರೆ. ಮಳೆ ನಡೀತಾ ಇದೆ. ಮಳೆಗಾಲದಲ್ಲಿ ಅಲ್ಲಿ ಇಲ್ಲಿ ಗೋಡೆ ಬೀಳೋದು, ಮರ ಬೀಳೋದು, ಅನಾಹುತಗಳಾಗ್ತವೆ. ರಾತ್ರಿ ಏನೋ ಅನಾಹುತ ಆದ್ರೆ ತತ್ಕ್ಷಣದಲ್ಲಿ ಅವರು ಚಾಲಕರು ಬಂದು ಕಮಿಷನರ್ ಕರ್ಕೊಂಡು ಹೋಗುವಂತ ಪರಿಸ್ಥಿತಿ ಇರುತ್ತೆ. ಇದನ್ನ ತಡೆದು ನಿಲ್ಸಿ ಗಾಡಿ ಇವತ್ತು ನಿಲ್ಸಿದ್ದಾರೆ. ಅವರು ಸಹ ನಾನು ಆಯ್ತು ಗಾಡಿ ಮುಟ್ಟೋದಿಲ್ಲ ಬಿಡಿ ಅಂತೇಳಿ ಪ್ರತಿಭಟಿಸಿದಾರೆ ಅವರುವೆ. ದಯವಿಟ್ಟು ಆ ತರ ಪ್ರತಿಭಟನೆ ಒಳ್ಳೇದಲ್ಲ. ಅದನ್ನ ಕಮಿಷನರ್ ಹತ್ರ ಬಂದು ಏನೋ ಅಚಾತುರ್ಯವಾಗಿ ಅದನ್ನ ಮಾತಾಡಿದೀವಿ, ನಿಮ್ ಡ್ಯೂಟಿ ನೀವು ಮಾಡಿ, ನ್ಯಾಯಯುತವಾಗಿ ಮಾಡಿ ಅಂತೇಳಿ ಕ್ಷಮಾಪಣೆ ಕೇಳೋದು ಒಳ್ಳೇದು ಅಂತೇಳಿ ನನಗೆ ಅನ್ಸುತ್ತೆ. ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇರೋದು ಇದು. ಸಾರ್ವಜನಿಕರ ಮೂಲಭೂತ ಸೌಕರ್ಯ ಕೇಳ್ತಾ ಇಲ್ಲ ಇವರು, ತೊಂದರೆನೇ ಜಾಸ್ತಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಇಂಥ ಘಟನೆಗಳು ಆಗದೆ ಇದ್ದಂಗೆ ನಾವೆಲ್ಲರೂ ನೋಡ್ಕೋಬೇಕು.